ಪ್ರೀತಿಯ ಮಿತ್ರರೇ, ನಮ್ಮ ಭಾರತ ದೇಶವು ಸ್ವಾತಂತ್ರ್ಯವನ್ನು ಕಂಡುಕೊಳ್ಳಲು ಹಲವಾರು ಮಹನೀಯರು ತಮ್ಮ ಬಲಿದಾನವನ್ನು ಕೊಟ್ಟಿದ್ದಾರೆ. ಅಂತಹ ಬಲಿದಾನ ಕೊಟ್ಟ ಮಹಾನ್ ಪುರುಷರಲ್ಲಿ ನಾವು ಇವತ್ತು ಒಬ್ಬ ಅದ್ಭುತ ಸ್ವಾತಂತ್ರ್ಯ ಹೋರಾಟಗಾರ, ದೇಶ ಕಂಡ ಒಬ್ಬ ಮಹಾನ್ ಅಪ್ರತಿಮ ದೇಶಭಕ್ತ, ಅವರು ಆಜಾದ್ ಹಿಂದ್ ಫೌಜನ್ನು ಕಟ್ಟಿರ್ತಕ್ಕಂತಹ ನೇತಾರ, ಅವರ ಬಗ್ಗೆ ಇವತ್ತು ಒಂದು ಚಿಕ್ಕದಾಗಿರ್ತಕ್ಕಂತಹ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಪ್ರೀತಿಯ ಮಿತ್ರರೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಭಾರತ ದೇಶ ಕಂಡ ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಅಪ್ರತಿಮ ದೇಶಭಕ್ತ, ದೇಶಕ್ಕಾಗಿಯೇ ಬಲಿದಾನವನ್ನು ಕೊಟ್ಟಿರ್ತಕ್ಕಂತಹ ಒಬ್ಬ ಮಹಾನ್ ಸ್ವಾತಂತ್ರ್ಯ ಸೇನಾನಿಯ ಬಗ್ಗೆ, ದೇಶಕ್ಕಾಗಿ ಒಂದು ಸ್ವತಂತ್ರ ಸೇನೆಯ ಕಲ್ಪನೆಯನ್ನು ತನ್ನ ಕಣ್ಣು ಮುಂದೆ ಕಟ್ಟಿಕೊಂಡು ಆ ಒಂದು ಸೇನೆಯನ್ನು ಕಟ್ಟುವಂತಹ ಪ್ರಯತ್ನ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಆ ಮಹಾನ್ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರೇ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಇವರನ್ನು ಜನ ನೇತಾಜಿ ಅಂತ ಹೇಳಿ ಕರೀತಾರೆ. ಈ ನೇತಾಜಿಯವರು ಬೇರೆ ಬೇರೆ ದೇಶಗಳಲ್ಲಿ ಅಡ್ಡಾಡಿ ಅಲ್ಲಿರ್ತಕ್ಕಂತಹ ಭಾರತೀಯರನ್ನು ಒಟ್ಟುಗೂಡಿಸಿ ಒಂದು ಬೃಹತ್ತಾಗಿರ್ತಕ್ಕಂಥ ಸೈನ್ಯವನ್ನು ಕಟ್ಟುವ ಕಲ್ಪನೆಯನ್ನು ಇಟ್ಕೊಂಡು ಬೇರೆ ಬೇರೆ ದೇಶಗಳಿಗೆ ಏನು ಮಾಡ್ತಾರೆ, ಅಲೆದಾಡಿ ಅಲ್ಲಿರ್ತಕ್ಕಂತಹ ಭಾರತೀಯ ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ಒಂದು ಮಹಾನ್ ಸೈನ್ಯವನ್ನು ನಿರ್ಮಾಣ ಮಾಡ್ತಾರೆ. ಆ ಸೈನ್ಯದ ಹೆಸರೇ ಆಜಾದ್ ಹಿಂದ್ ಫೌಜ್. ಈ ಆಜಾದ್ ಹಿಂದ್ ಫೌಜ್ ಕಟ್ಟುವಾಗ ಯಾವ ರೀತಿಯಾಗಿ ಸುಭಾಷ್ ಚಂದ್ರ ಬೋಸ್ ಅವರು ಯುವಕರಿಗೆ ಪ್ರೇರಣೆಯನ್ನು ಕೊಡ್ತಾ ಇದ್ರು ಅನ್ನುವುದರ ಕುರಿತಾಗಿ ಇಲ್ಲಿ ಚಿಕ್ಕದಾಗಿರ್ತಕ್ಕಂತಹ ಒಂದು ಪುಟ್ಟದಾಗಿರ್ತಕ್ಕಂಥ ಕಥೆಯನ್ನು ನಾವು ಅವರ ಬಗ್ಗೆ ನೋಡ್ತಾ ಸಾಗೋಣ. ಇವರು ಈ ಒಂದು ಆಜಾದ್ ಹಿಂದ್ ಫೌಜನ್ನು ಕಟ್ಟುವ ಉದ್ದೇಶವನ್ನು ಇಟ್ಟುಕೊಂಡು ಜಪಾನ್ ದೇಶಕ್ಕೆ, ಅಂದರೆ ಅತ್ಯಂತ ಚಿಕ್ಕ ದೇಶವಾಗಿರ್ತಕ್ಕಂತಹ ಜಪಾನ್ ದೇಶಕ್ಕೆ ಭೇಟಿ ಕೊಟ್ಟರು. ಅಲ್ಲಿ ಸಾಕಷ್ಟು ಭಾರತೀಯ ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾಯಿದ್ರು. ಈ ಕಾರಣಕ್ಕಾಗಿ ಅಲ್ಲಿರುವಂತಹ ಭಾರತೀಯರನ್ನು ಒಗ್ಗೂಡಿಸಿ ಸ್ವತಂತ್ರದ ಕಿಚ್ಚನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಏನು ಮಾಡ್ತಾರೆ, ಸುಭಾಷ್ ಚಂದ್ರ ಬೋಸ್ ಅವರು ಜಪಾನ್ಗೆ ಹೋಗ್ತಾರೆ. ಜಪಾನಿನ ಒಂದು ವಿಶ್ವವಿದ್ಯಾನಿಲಯ, ಆ ವಿಶ್ವವಿದ್ಯಾನಿಲಯದ ಉಪನ್ಯಾಸಕರನ್ನು ಭೇಟಿಯಾಗಿ ತಾನು ತಮ್ಮ ವಿದ್ಯಾರ್ಥಿಗಳಿಗೆ ಒಂದು ಕರೆ ಕೊಡಬೇಕಾಗಿದೆ, ಆ ಕರೆ ಕೊಡುವುದಕ್ಕೆ ನಿಮ್ಮಿಂದ ನನಗೆ ಅನುಮತಿ ಬೇಕು ಅಂತ ಹೇಳಿ ಅವರನ್ನು ಕೇಳುತ್ತಾರೆ. ಯಾರನ್ನು ಕೇಳುತ್ತಾರೆ? ಅಲ್ಲಿರ್ತಕ್ಕಂಥ ಉಪನ್ಯಾಸಕರನ್ನು ಕೇಳುತ್ತಾರೆ. ಆವಾಗ ಅವರು ಉಪನ್ಯಾಸಕರು ಇವರಿಗೆ ಅನುಮತಿಯನ್ನು ನೀಡ್ತಾರೆ.
ನೀವು ಯಾವುದೇ ತರಗತಿಗೆ ಹೋಗಿ ನಿಮ್ಮಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ಅವರಿಗೆ ತಿಳಿಸಬಹುದು, ನೀವು ಅವರನ್ನು ಒಗ್ಗೂಡಿಸಿ ನಿಮ್ಮ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಬಹುದು ಅನ್ನುವಂಥ ವಿಚಾರವನ್ನು ಉಪನ್ಯಾಸಕರು ಹೇಳಿದಾಗ, ಆಗಲೇ ಆ ಸುಭಾಷ್ ಚಂದ್ರ ಬೋಸ್ ಅವರು ಏನು ಮಾಡ್ತಾರೆ ಅಂತಂದರೆ, ನೇರವಾಗಿ ಒಂದು ತರಗತಿಗೆ ಹೋಗ್ತಾರೆ. ತರಗತಿಗೆ ಹೋಗಿ ಅಲ್ಲಿ ತಮ್ಮ ವಿದ್ಯಾರ್ಥಿಗಳನ್ನು ಕುರಿತು ಈ ರೀತಿಯಾಗಿ ಮಾತಾಡ್ತಾರೆ. ವಿದ್ಯಾರ್ಥಿಗಳನ್ನ ಕುರಿತು ಒಂದು ಪ್ರಶ್ನೆ ಕೇಳುತ್ತಾರೆ, ನೀವು ಪೂಜಿಸುವ ದೇವರು ಯಾರು? ನೀವು ಆರಾಧಿಸುವ ಆ ದೇವರು ಯಾರು ಎಂದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಅವರ ಪ್ರಶ್ನೆಗೆ ಉತ್ತರವಾಗಿ ನಮ್ಮ ನೆಚ್ಚಿನ ದೇವರು ಗೌತಮ ಬುದ್ಧ ಎಂದು ಪ್ರಶ್ನೆ ಕೇಳುತ್ತಾರೆ, ಉತ್ತರವನ್ನು ಹೇಳ್ತಾರೆ. ಆವಾಗ ಮರುಕ್ಷಣವೇ, ಅಂದರೆ ಒಂದಿಷ್ಟು ತಡ ಮಾಡದೆ ಮರುಕ್ಷಣವೇ ಅವರಿಗೆ ಪ್ರಶ್ನೆ ಕೇಳ್ತಾರೆ, ಒಂದು ವೇಳೆ ನೀವು ಪೂಜಿಸುವ ದೇವರು ನಿಮ್ಮ ವಿರುದ್ಧವೇ ದಾಳಿ ಮಾಡಲು ಬಂದರೆ, ಯುದ್ಧವನ್ನು ಮಾಡಲು ಜನರನ್ನು ಸಂಘಟನೆ ಮಾಡಿಕೊಂಡು ಬಂದರೆ ಏನು ಮಾಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳುತ್ತಾರೆ. ಆವಾಗ ತಕ್ಷಣವೇ ವಿಚಲಿತರಾಗದ ವಿದ್ಯಾರ್ಥಿಗಳು, ನಾವು ಒಗ್ಗಟ್ಟಿನಿಂದ ಏನು ಮಾಡ್ತೇವೆ, ಒಗ್ಗಟ್ಟಿನಿಂದ ಆ ಗೌತಮ ಬುದ್ಧನ ವಿರುದ್ಧ ಹೋರಾಡಿ ಜಯಗಳಿಸ್ತೇವೆ ಅನ್ನುವಂಥ ಮಾತನ್ನು ಅವರು ವಿದ್ಯಾರ್ಥಿಗಳು ಉತ್ತರವನ್ನು ಕೊಡುತ್ತಾರೆ. ಇದು ವಿದ್ಯಾರ್ಥಿಗಳಿಗೆ ಹೇಗೆ ಪ್ರೇರಣೆಯಾಗುತ್ತದೆ, ವಿದ್ಯಾರ್ಥಿಗಳು ಜಯಿಸುವುದಕ್ಕೆ ಯಾವ ರೀತಿಯಂಥ ಪ್ರೇರಣೆಯನ್ನು ಕೊಡ್ತದೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕಥೆಯನ್ನು ನಾವಿಲ್ಲಿ ಕೇಳಿದ್ವಿ. ಇಲ್ಲಿ ಆ ವಿದ್ಯಾರ್ಥಿಗಳು ಭಾರತ ಸೇನೆಗೆ ಸೇರಿಕೊಂಡ್ರು. ಅವರು ಸಹಿತ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಡುವುದಕ್ಕೆ ಏನು ಮಾಡ್ತಾರೆ, ಪ್ರಯತ್ನವನ್ನು ಮಾಡಿದರು ಅನ್ನುವಂಥ ವಿಚಾರವನ್ನು ಇಲ್ಲಿ ನಾವು ತಿಳ್ಕೊಂಡ್ವಿ. ಸೊ ಪ್ರೀತಿಯ ಮಿತ್ರರೇ, ಇದು ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಕತೆ. ಈ ಕಥೆಯನ್ನು ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಜೀವನದಲ್ಲಿ ನಡೆದಿರ್ತಕ್ಕಂಥದ್ದು. ಇದನ್ನು ನೀವು ಆಲಿಸಿದ್ರಿ. ಈ ಒಂದು ಕಥೆಯನ್ನು ಆಲಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.